ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಸೌಮ್ಯ. ನಾನು ಊರಿಗೆ ಅಂತ ಹೋಗಿದ್ದೆ, ಒಂದು ತಿಂಗಳಾಗಿತ್ತು ಊರಿಂದ ಬರೋಷ್ಟ್ರೊಳಗೆ. ಅಷ್ಟರೊಳಗೆ ನಮ್ಮ ಮನೆಯವರು ಮನೇನ ಹೇಗಿಟ್ಕೊಂಡಿದ್ದಾರೆ ನೋಡಿ. ಏಕೆಂದ್ರೆ ಅವ್ರಿಗೂ ಪಾಪ ಟೈಮ್ ಸಿಗಲ್ಲ, ಸಂಡೇ ಕೂಡ ಕೆಲ್ಸಕ್ಕೆ ಹೋಗಿದ್ರಂತೆ. ಹಂಗಾಗಿ ಮನೆ ಎಲ್ಲ ಫುಲ್ಲು ಗಲೀಜ್ ಗಲೀಜ್ ತರ ಇಟ್ಕೊಂಡಿದ್ರು. ನಾನ್ ಕೂಡ ಊರಿಂದ ಬಂದ್ಮೇಲೆ ಒಂದೊಂದೇ ಅಡ್ಗೆ ಮನೆ ಒಂದಿನ, ರೂಮ್ ಒಂದಿನ, ಹಾಲ್ ಒಂದಿನ ಈ ತರ ಕ್ಲೀನ್ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡೆ. ಒಂದೇ ಸಲ ಮಾಡೋದಕ್ಕೂ ಆಗಲ್ಲ, ಏಕೆಂದ್ರೆ ನಾನು ಬೇರೆ ಕೆಲಸ ಕೂಡ ಮಾಡ್ತೀನಿ. ಅದ್ರ ಟೈಮು ಸಿಕ್ತಾಗ ನನ್ಗೆ ಈ ತರ ಮನೆ ಕೆಲ್ಸಗಳನ್ನ ಮಾಡ್ಕೋಬೇಕಾಗುತ್ತೆ. ಗ್ರೋಸರೀಸ್ ಎಲ್ಲ ತಗೊಬಂದಿದ್ದಾರೆ. ಸಜ್ಜ ಮೇಲೆಲ್ಲ ಧೂಳು. ಯಪ್ಪ, ನನ್ಗಂತೂ ಬೇಜಾರೇ ಆಯ್ತು ಬಂದ್ಮೇಲೆ, ಈ ಮನೆ ಕ್ಲೀನ್ ಹೆಂಗ್ ಮಾಡ್ಲಿ ಅಂತ. ಒಂದ್ ಹತ್ ನಿಮಿಷ ಸುಮ್ನೆ ಹೊರಗಡೆ ಕೂತ್ಕೊಬಿಟ್ಟಿದ್ದೆ, ಹೆಂಗಪ್ಪ ಮಾಡ್ಲಿ ಕೆಲ್ಸ ಎಲ್ಲದನ್ನು ಅಂತ ಹೇಳ್ಬಿಟ್ಟು. ಬಂದಿದ್ದೆ ನೈಟ್ ಆಯ್ತು ನಾನು ಊರಿಂದ. ಯಾವ ಮೂಲೆಲ್ ನೋಡಿದ್ರುನು ಪಾತ್ರೆಗಳು, ಯಾವ ಮೂಲೆಲ್ ನೋಡಿದ್ರುನು ಬಟ್ಟೆಗಳೇ, ಬರೀ ಸಾಮಾನ್ಗಳೇ ಹರಡಿತ್ತು. ಎಲ್ಲಾನು ನೋಡ್ತಾ ಇದ್ದೀನಿ ಹೆಂಗ್ ಹೆಂಗ್ ಮಾಡ್ಕೊಂಡಿದ್ರು ಅಂತ. ಸ್ವಲ್ಪ ಆನ್ಲೈನ್ ಇಂದ ಕೂಡ ಸ್ವಲ್ಪ ಐಟಮ್ಸ್ ಗಳನ್ನೆಲ್ಲ ತರ್ಸಿದ್ರು, ಅದ್ರ ಕವರ್ ಎಲ್ಲ ಆಚೆನೆ ಬಿದ್ದಿತ್ತು. ಆಮೇಲೆ ವಾಷಿಂಗ್ ಮಿಷನ್ ಮೇಲಂತೂ ಬಟ್ಟೆಗಳನ್ನೆಲ್ಲ ಹರಡಿದ್ರು. ನೋಡ್ತಾ ಇದ್ದೀನಿ ಯಾವ್ಯಾವ್ದು ಯಾವ್ಯಾವ ಮೂಲೆಯಲ್ಲಿ ಎಷ್ಟೆಷ್ಟು ಧೂಳಿದೆ ಅಂತೆಲ್ಲ ಚೆಕ್ ಮಾಡ್ತಾ ಇದ್ದೀನಿ. ಡ್ರೆಸ್ಸಿಂಗ್ ಟೇಬಲ್ ಮೇಲೂ ಕೂಡ ಬ್ಲಾಕ್ ಕಲರ್ ಡ್ರೆಸ್ಸಿಂಗ್ ಟೇಬಲ್ ಆಗಿರೋದ್ರಿಂದ ಧೂಳ್ ಕೂಡ ತುಂಬಾನೇ ಎದ್ ಕಾಣಿಸ್ತಿರುತ್ತೆ, ಅಷ್ಟು ಧೂಳಿತ್ತು ಎಲ್ಲಾದ್ರ ಮೇಲೂನು. ಹಾಗೇನೆ ಆನ್ಲೈನ್ ಇಂದ ಶಾಪಿಂಗ್ ಕೂಡ ಮಾಡಿದ್ರು. ನನ್ಗೆ ವಾಚ್ ಎಲ್ಲ ತಂದಿದ್ರು. ಹಾಗೇನೆ ನನ್ ಮಗಂಗೆ ಸ್ಕೂಲ್ ಓಪನ್ ಆಗ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ಅವ್ನ್ ಬ್ಯಾಗ್ ಹರಿದೋಗಿತ್ತು, ಅದಕ್ಕೋಸ್ಕರ ಬ್ಯಾಗ್ನು ಕೂಡ ತಂದಿದ್ರು. ದಿವಾನದ ಮೇಲೆ ಕೂತಿದ್ರೆ ಆನ್ಲೈನ್ ಇಂದ ಶಾಪಿಂಗ್ ಮಾಡ್ಕೊ ಬಂದಿದ್ ವಾಚು, ಆನ್ಲೈನ್ ಇಂದ ತರ್ಸಿರೋಂತ ವಾಚು, ಬ್ಯಾಗ್ ಮತ್ತೆ ಇನ್ನೊಂದೆರಡು ಐಟಮ್ ಏನೋ ತೋರ್ಸಿದ್ರು. ಅದನ್ನೆಲ್ಲ ತಗೊಬಂದ್ ತೋರಿಸ್ತಾ ಇದ್ರು. ಟೈಮೇ ಸಿಕ್ಕಲ್ಲ ಅವ್ರಿಗೂನು. ಬೆಳಗ್ಗೆ ಹೇಳ್ತು ಅಂತ ಹೇಳಿದ್ರೆ ಆ ಒಂದ್ ಸ್ವಲ್ಪ ಲೇಟ್ ಆಗಿ ಹೇಳ್ತಾರೆ. ಎಂಟ್ ಗಂಟೆ ಎಂಟು ಕಾಲ್ಗೆ ಎದ್ರೆ ಸ್ನಾನ ಮಾಡ್ಕೊಂಡು ನಮ್ಮ ಅಕ್ಕರ ಮನೆ ಹತ್ರ ಇರೋದ್ರಿಂದ ಅವ್ರ ಮನೆಗೆ ಹೋಗಿ ನಾಷ್ಟ ತಿನ್ಕೊಂಡ್ ಕೆಲ್ಸಕ್ ಹೋಗ್ತಾರೆ. ಎಲೆ ಬಳ್ಳಿಗೆ ಸೊಳ್ಳೆ ಪರ್ದ ಕಟ್ಟಿದ್ದಾರೆ ಪಾಟ್ಗೆ. ಯಜ್ಞ ಇರೋದ್ರಿಂದ ಮಣ್ಣೆಲ್ಲ ಕೊರ್ದು ಗಿಡ ಸಾಯೋ ಮಟ್ಟಿಗೆ ಬಂದಿತ್ತು, ಅದಕ್ಕೋಸ್ಕರ ಹಂಗ್ ಕಟ್ಟಿದ್ದಾರೆ. ಆಮೇಲೆ ಮಾರನೇ ಬೆಳಿಗ್ಗೆ ಗೆದ್ದು ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡೆ, ಅಡ್ಗೆ ಮನೆ ಎಲ್ಲ ಕ್ಲೀನ್ ಆಯ್ತು. ಹಾಲ್ ಕೂಡ ಎಲ್ಲ ಟಿವಿ ಸ್ಟ್ಯಾಂಡ್ ಎಲ್ಲ ಒರೆಸ್ಕೊಂಡ್ ಕ್ಲೀನ್ ಮಾಡ್ಕೊಂಡಿದ್ದೆ, ಅದನ್ನೇನ್ ನಾನ್ ತೋರ್ಸಕ್ ಹೋಗ್ಲಿಲ್ಲ. ಹೀಗೆ ಇದು ಕಬೋರ್ಡು, ದೇವ್ರ ಫೋಟೋಗಳನ್ನ ಮಡ್ಕೊಂಡಿದೀನಿ. ಒಂದ್ ಸ್ಟೆಪ್ ಅಲ್ಲಿ ದೇವ್ರಿಗೆ ಸಂಬಂಧಪಟ್ಟಿರೋ ಐಟಮ್ಸ್ ನ ಮಡ್ಕೊಂಡಿದೀನಿ. ಇನ್ ಕೆಳಗಡೆ ಬಂದ್ರೆ ನಮ್ಮನೆ ಚಿಕ್ಕದು ಸಜ್ಜ ಆಗಿರೋದ್ರಿಂದ ಏನು ಮಡ್ಕೊಳಕ್ ಜಾಗ ಆಗಲ್ಲ. ಅಂಗಡಿಯಿಂದ ಕಟ್ಟಿಸ್ಕೊ ಬಂದಿರೋ ಕಾಳುಗಳೇ ಆಗ್ಲಿ ಅಥವಾ ಊರಿಂದ ತಂದಿರೋ ಕಾಳುಗಳೇ ಆಗ್ಲಿ ಬಾಕ್ಸ್ ಗಳಿಗೆ ಅದನ್ನ ಫಿಲ್ ಮಾಡ್ಕೊಳ್ತೀನಿ. ಅಕಸ್ಮಾತ್ ಏನಾದ್ರೂ ಜಾಸ್ತಿ ಮಿಕ್ತು ಅಂತ ಹೇಳಿದ್ರೆ ಅಲ್ಲಿ ಎಲ್ಲದನ್ನು ಸ್ಟೋರ್ ಮಾಡ್ಕೊಳ್ತೀನಿ. ಬಾಕ್ಸ್ ಗಳಿಗೆ ಹಾಕ್ದೇ ಇರುವಂತ ಗ್ರೋಸರೀಸ್ ಎಲ್ಲ ಅಲ್ಲಿ ಇಟ್ಕೊಳ್ತೀನಿ. ಐಬ್ರೋ ಮಷೀನ್ ನ ಬುಕ್ ಮಾಡಿದ್ವಿ ಫ್ಲಿಪ್ಕಾರ್ಟ್ ಇಂದ, ಅದು ಬಂದಿತ್ತು ಇವತ್ತು. ನಮ್ ಪಾಪು ಅದಕ್ಕೋಸ್ಕರನೇ ಡ್ಯಾನ್ಸ್ ಆಡ್ತಾವ್ನೆ.
ನಾನು ಆಮೇಲೆ ಒಂದು ಇನ್ನೂ ಒಂದು ಜಲಸು, ನನ್ಗೇನಾರು ಕೊಡ್ಸಿದ್ರೆ ಅವ್ರ ಅಪ್ಪನ ಹತ್ರ ಬ ಚೆನ್ನಾಗೇ ಇರ್ತಾನೆ ನೋಡ್ಕೊಂಡು. ಅದಾದ್ಮೇಲೆ ಅವರಪ್ಪ ಬಂದ್ಮೇಲೆ ಏನ್ ಬೈಯೋದು ಅವ್ರ ಅಪ್ಪನ, ಆಮೇಲೆ ಜಗಳ ಆಡೋದು. ಅವರು ಮಮ್ಮಿಗ್ ಮಾತ್ರ ಎಲ್ಲ ಕೊಡಿಸ್ತೀಯ, ನನಗ್ ಮಾತ್ರ ಏನು ಕೊಡ್ಸೋದಿಲ್ವಲ್ಲ ಅಂತ ಹೇಳ್ಬಿಟ್ಟು ಜಗಳ ಆಡ್ತಾನೆ. ಹಿಂಗೆ ಊರಿಂದ ಗದ್ದೆ ಅಕ್ಕಿ ತಗೊಬಂದಿದ್ದೆ, ಅದ್ರಲ್ಲಿ ಅನ್ನ ಮಾಡ್ಕೊಳ್ತಾ ಇದ್ದೀನಿ. ಅನ್ನಕ್ಕೆ ಸಾಂಬಾರ್ನ ಹುಣಸೆ ಹುಳಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನೆ ನಮ್ಮ ಮನೆಯವರು ಚಪಾತಿ ಮಾಡು ಅಂತ ಹೇಳಿದ್ರು. ಬೆಂಡೆಕಾಯಿ ತಗೊಬಂದಿದ್ದೆ, ಚಪಾತಿ ಮಾಡ್ಕೊಂಡು ಬೆಂಡೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ನನಗೆ ಫ್ರಿಜ್ನ ಈ ತರ ಜೋಡಿಸ್ಕೊಂಡಿದ್ದೀನಿ. ಒಂದ್ ಸ್ವಲ್ಪ ಆನ್ಲೈನ್ ಇಂದ ತರಿಸ್ಕೊಂಡಿದ್ ಬಾಕ್ಸು, ಅದನ್ನ ಸ್ಟೆಪ್ ಸ್ಟೆಪ್ಪು ಜೋಡ್ಸಕ್ ಆಗೋದಿಲ್ಲ, ಸ್ಪೇಸಸ್ ಇಲ್ಲ. ಯಾಕೆಂದ್ರೆ ನಾನು ಊರಿಂದ ತಂದಿರೋ ಕಾಳುಗಳು ತುಂಬಾನೇ ಇರ್ತವೆ, ಅವು ಆಚೆ ಇಟ್ರೆ ಹುಳ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಫ್ರಿಜ್ ಅಲ್ಲೇ ಇಟ್ಕೊಳ್ತೀನಿ ನಾನು. ಪ್ರಾವಿಷನ್ ಸ್ಟೋರ್ಗಳಲ್ಲಿ ಚಾಕ್ಲೇಟ್ಗಳನ್ನ ಮಾರ್ತಿರ್ತಾರಲ್ಲ, ಆ ತರ ಬಾಕ್ಸು ಖಾಲಿ ಆದ್ರೆ ಎಸ್ದ್ ಬಿಡ್ತಾರೆ. ಅದನ್ನ ದುಡ್ಡು ಕೊಟ್ಟು ತಂದಿಟ್ಕೊಂಡಿದ್ದೀನಿ. ನಾನು ಏನಾದ್ರೂ ಊರಿಂದ ತರ್ತೀನಲ್ಲ ಕಾಳುಗಳನ್ನ, ಆ ತರ ತುಂಬಿ ಇಟ್ಕೊಳ್ತೀನಿ. ಯಾವ್ಯಾವ ಕಾಳಿದೆ ಮನೇಲಿ ಅಂತಾನೂ ಗೊತ್ತಾಗುತ್ತೆ. ಅಷ್ಟೇ ಅಲ್ದಿರ ನೀರೇನಾರು ಸೋರ್ದಾಗ ಅದು ಏನೂ ಆಗೋದಿಲ್ಲ ಕಾಳುಗಳು. ಮುಂಚೆ ಎಷ್ಟೋ ಅಷ್ಟು ಕಾಳುಗಳೆಲ್ಲ ಈ ತರ ನೀರ್ ತುಂಬಿಕೊಂಡು ಒಳಗಿಂದ ಒಳಗೇನೆ ಮೊಳಕೆ ಬಂದಿರೋದು, ಕಪ್ಪಾಗ್ಬಿಟ್ಟಿರೋದು, ಈ ತರ ಎಲ್ಲ ಆಗ್ಬಿಡೋದು. ಅವಾಗೆಲ್ಲ ಆಚೆ ತಳ್ ಎಸಿತಾ ಇದ್ದೆ ಕಾಳುಗಳನ್ನೆಲ್ಲ. ಅದಕ್ಕೆ ಈ ತರ ಮಾಡ್ಕೊಂಡಿದ್ದೀನಿ. ಒಲೆ ಮೇಲೆ ಒಂದ್ ಪಾತ್ರೆ ಇಟ್ಕೊಂಡು ಸಾಸಿವೆ, ಕರಿಬೇವು, ಒಂದ್ ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಜಜ್ಜಿಟ್ಕೊಂಡಿದ್ದೀನಿ, ಅದನ್ನ ಹಾಕೊಂಡಿದ್ದೀನಿ. ಅದಾದ್ಮೇಲೆ ಎರಡು ಬ್ಯಾಡಗಿ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಹಾಗೇನೆ ಮೀಡಿಯಂ ಸೈಜಲ್ಲಿರೋ ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಉದ್ದಕ್ಕೆ, ಅದನ್ನ ಇವಾಗ ಹಾಕೊಳ್ತೀನಿ. ಅದಾದ್ಮೇಲೆ ಎರಡು ಟೊಮೊಟೊನ ಹಾಕೊಂಡಿದ್ದೀನಿ, ಹುಳಿ ಟೊಮೊಟೊ, ಅದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹುಣಸೆ ಹುಳಿನ ನೆನೆ ಹಾಕಿಟ್ಟಿದ್ದೆ ಮುಂಚೆನೆ, ಅದನ್ನು ಕೂಡ ಸೋರಿಸಿ ಹಾಕೊಳ್ತಾ ಇದ್ದೀನಿ. ಒಂದೆರಡು ಮೂರು ನಿಮಿಷ ಬೇಯಕ್ಕೆ ಬಿಡ್ತೀನಿ. ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನ ಹಾಕೊಂಡು ಒಂದು ಸ್ಪೂನ್ ಆಗುವಷ್ಟು ಸಾಂಬಾರ್ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಎಲ್ಲದನ್ನು ಒಂದ್ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಕುದಿಲಿಕ್ಕೆ ಬಿಡಬೇಕು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತೆ ತೆಂಗಿನಕಾಯಿನ ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡ್ರೆ ಹುಣಸೆ ಹುಳಿ ಸಾರು ತುಂಬಾನೇ ರುಚಿಯಾಗಿ ದಿಢೀರಂತ ಮಾಡ್ಕೋಬೋದು. ಅನ್ನಕ್ಕೆ ತುಂಬಾನೇ ಒಳ್ಳೆ ಕಾಂಬಿನೇಷನ್. ಒಂದ್ ಕಡೆ ಸಾಂಬಾರ್ ಮಾಡ್ಕೊಂಡು ಇನ್ನೊಂದ್ ಕಡೆ ಬೆಂಡೆಕಾಯಿ ಪಲ್ಯ ರೆಡಿ ಮಾಡ್ಕೊಳ್ತಾ ಇದ್ದೆ, ಅದು ಕೂಡ ರೆಡಿ ಆಯ್ತು. ಚಪಾತಿ ಹಿಟ್ಟನ್ನ ಮುಂಚೆಲೆ ಕಲ್ಸಿಟ್ಟಿದ್ದೆ, ಚಪಾತಿ ಹಾಕೊಳ್ತಾ ಇದ್ದೀನಿ. ಅಕ್ಕನ್ಗೆ ಊಟ ತಗೊಂಡ್ ಹೋಗ್ತಾ ಇದ್ದೀನಿ. ನಾನೇ ಅಡ್ಗೆ ಮಾಡ್ತೀನಿ, ನೀನೇನ್ ಅಡ್ಗೆ ಮಾಡ್ಬೇಡ ಅಂತ ಫೋನ್ ಮಾಡಿ ಹೇಳಿದ್ದೆ. ಅದಕ್ಕೋಸ್ಕರ ಎಲ್ಲದನ್ನು ಬಾಕ್ಸ್ಗಳಿಗೆ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ಪಲ್ಯ ಮತ್ತೆ ಅನ್ನ, ಹುಣಸೆ ಹುಳಿ ಸಾರು ಮತ್ತೆ ಚಪಾತಿ ಎಲ್ಲದನ್ನು ಬಾಕ್ಸಿಗೆ ಹಾಕೊಳ್ತಾ ಇದ್ದೆ. ನಾನೇ ಗಾಡಿ ತಗೊಂಡು ಹೋಗ್ ಬರೋಣ ಅಂತ ಹೋಗ್ತಾ ಇದ್ದೆ. ಅಷ್ಟ್ರೊಳಗೆ ನಮ್ಮ ಮನೆಯವ್ರು ಕೂಡ ಬಂದ್ರು. ನಾನೇ ಬರ್ತೀನಿ ಬಿಡು ಅಂತ ಹೇಳಿದ್ರು. ಮೂರ್ ಜನನು ಹೋಗಿ ಊಟ ಕೊಟ್ಬಿಟ್ಟು ಅಕ್ಕನ್ನು ಮಾತಾಡಿಸ್ಕೊಂಡ್ ಬಂದ್ವಿ. ನಮ್ಮ ಮನೆಯಿಂದ ಒಂದ್ ಐದ್ ನಿಮಿಷ ಆರ್ ನಿಮಿಷದಷ್ಟ್ರೊಳಗೆ ಹೋಗ್ಬೋದು ಅವ್ರ ಮನೆಗೆ. ನಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ಒಂದ್ ಹತ್ತು ನಿಮಿಷ ಇಲ್ಲ ಟ್ವೆಂಟಿ ಮಿನಿಟ್ಸೇ ಆಗುತ್ತೆ. ನಿಧಾನಕ್ಕೆ ಹೋಗ್ ಬರ್ತೀನಿ ಅಂತ ಹೇಳಿದ್ರೆ ಜಾಸ್ತಿ ಗಾಡಿಲೇ ಓಡಾಡೋದು ನಾನು. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.